ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ರಾಯರು ನಿಮ್ಮನ್ನು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನೋಡಿ, ಮುಖ್ಯವಾಗಿ ಇವತ್ತಿನ ನಕ್ಷತ್ರ ಇರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರ, ಜೊತೆಗೆ ಅಮಾವಾಸ್ಯ ತಿಥಿ ಇರ್ತಕ್ಕಂಥ ದಿನ. ಭಾಳ ಮುಖ್ಯತೆ ನಿಮಗೆ ತಿಳಿಸ್ಕೊಡ್ತೇನೆ. ಗುರುವಿನ ಬಲಕ್ಕಾಗಿ ಏನು ಮಾಡಬೇಕು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಅತ್ಯಂತ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮಂತ್ರಗಳಲ್ಲಿ ಒಂದು ಗುರುಗಾಯತ್ರಿ ಮಂತ್ರ ಅಂತೂ ಕೂಡ ಕರೆದ್ವಿ. ಅದನ್ನು ಹೇಗೆ ಪಠನೆ ಮಾಡಬೇಕು ಅದನ್ನು ತಿಳಿಸ್ಕೊಡ್ತೇನೆ. ಗುರು ಬಲಕ್ಕೋಸ್ಕರ ಅತೀ ಮುಖ್ಯವಾಗಿರ್ತಕ್ಕಂಥ ಮಂತ್ರ. ಆದರೆ ಪುನರ್ವಸು ಮತ್ತೆ ಪ್ರಾರಂಭಿಸು, ಪುನರ್ವಸು ನಕ್ಷತ್ರದ ಅರ್ಥ. ಯಾವ ಕೆಲಸ ಅರ್ಧಕ್ಕೆ ನಿಂತಿರುತ್ತೋ, ನಿಮ್ದು ಯಾವುದಾದ್ರೂ ಮನೆ ಕಟ್ಟೋದಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ಅರ್ಧ ವ್ಯವಸಾಯ ಮತ್ತೊಂದು ಏನೋ ಅರ್ಧಕ್ಕೆ ಅರ್ಧ ಎಲ್ಲ ಅರ್ಧ ಆಗಿತ್ತು ಗುರುಗಳೇ, ಕೆಲಸದ ಆಗಲಿ ಯಾವುದೇ ವಿಚಾರದಲ್ಲೇ ಆಗಲಿ ಅರ್ಧಕ್ಕೆ ನಿಂತಿದೆ ಅಂದಾಗ ತಾವು ನಕ್ಷತ್ರ ಅಂದರೆ ತಿಥಿ ಕರಣಗಳನ್ನು ನೋಡಿಕೊಂಡು ವಾರಗಳನ್ನು ನೋಡಿಕೊಂಡು ಪುನರ್ವಸು ನಕ್ಷತ್ರ ಇರ್ತಕ್ಕಂಥ ದಿನದಲ್ಲಿ ತಾವು ಮತ್ತೆ ಪ್ರಾರಂಭವನ್ನು ಮಾಡಿದ್ರೆ ಅದು ಊರ್ಜಿತವಾಗ್ತದೆ. ಅಂದರೆ ಮತ್ತೆ ಪುನರ್ವಸು, ಪುನರ್ವಸು ಅಂದರೆ ಮತ್ತೆ ಪ್ರಾರಂಭಿಸು ಅಂತ ಅರ್ಥ. ಅದು ಶಕ್ತಿ, ಆ ನಕ್ಷತ್ರದ ಶಕ್ತಿ ನಿಮಗೆ ಲಭ್ಯ ಆಗ್ತದೆ. ಮತ್ತೆ ಅಡೆತಡೆ ಬರೆದಾಗೆ ತದನಂತರ ನಿಮ್ಮ ಕೆಲಸಗಳೆಲ್ಲ ಪ್ರಾರಂಭ ಚೆನ್ನಾಗಿ ಆಗ್ತಕ್ಕಂಥದ್ದು ಇರುತ್ತೆ. ಅದು ಮುಹೂರ್ತ ಭಾಗದ ವಿಚಾರ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತ ಈ ಥರದ ವಿಚಾರದಲ್ಲಿ ಏನಾದರೂ ಬಂದಾಗ ಹೀಗೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಈ ದಿನದ ದ್ವಾದಶ ರಾಶಿ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ಅಮಾವಾಸ್ಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಅರ್ಷಣ ಯೋಗ ಇರ್ತಕ್ಕಂಥ ಸಮಯ, ಚತುಷ್ಪಾದ ಹಾಗೆ ನಾಗವಕರಣ ಇರ್ತಕ್ಕಂಥದ್ದು. ಚಂದ್ರ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ 10:58 ತದನಂತರ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:04 3:39. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 6:06 7:42. Gulika ಕಾಲ ಬೆಳಗ್ಗೆ 9:17 10:53 ಬೆಳಗಿನವರೆಗೂ. ಹಾಗೆ ದುಷ್ಟ ಮುಹೂರ್ತ ಸಹಿತ 10:10 11:05 ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 3:38 4:33. ಸ್ನೇಹಿತರೆ, ಚಂದ್ರ ಮಿಥುನ ರಾಶಿಯಲ್ಲಿ 10:38 ಇದ್ದು ತದನಂತರ ಕಟಕ ರಾಶಿಗೆ ಚಂದ್ರ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಪುನರ್ವಸು ನಕ್ಷತ್ರ ಅಂದರೆ ಗುರುವಿನ ನಕ್ಷತ್ರ. ಈ ದಿನ ಜನ್ಮ ತಾಳ್ತಕ್ಕಂಥವರೆಲ್ಲ ತಮ್ಮ ದಶ ಅಂದರೆ ಇವರ ಜೀವನ ಪ್ರಾರಂಭ ಗುರುದಶದಿಂದ ಪ್ರಾರಂಭ. ಸಮಯವನ್ನು ನೋಡಿಕೊಂಡು, ಲಗ್ನಗಳನ್ನು ನೋಡಿಕೊಂಡು, ಯಾವ ಲಗ್ನದಲ್ಲಿ ಹುಟ್ಟಿದ್ದಾರೆ ಇದನ್ನು ವಿಚಾರವಾಗಿ ಜಾತಕವನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು, ಅದರ ಅವರ ವೈಯಕ್ತಿಕ ಜಾತಕಗಳು ಹೇಗಿರ್ತಕ್ಕಂಥದ್ದಿರುತ್ತೆ ಅಂತ. 10:58 ಒಳಗಡೆ ಹುಟ್ಟಿದ್ರೆ ಗಜಕೇಸರಿ ಯೋಗ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟುತ್ತಾರೆ. 10:58 ಮೇಲೆ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಕಟಕ ರಾಶಿಯಲ್ಲಿ ಹುಟ್ಟತಕ್ಕಂಥದ್ದಿರುತ್ತೆ ಪುನರ್ವಸು ನಕ್ಷತ್ರ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಫಲಾನುಫಲಗಳು ನೋಡಿ. ಮೇಷರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ ಕೊಂಚ ಅಂದರೆ ಹಲವಾರು ಶ್ರಮದಾಯಕವಾಗಿರ್ತಕ್ಕಂಥದ್ದು ವಿಚಾರದಲ್ಲಿ ಮೇಷರಾಶಿಯವರು ನಾವು ನೋಡ್ಬೋದು. ಶ್ರಮದಾಯಕವಾಗಿರ್ತಕ್ಕಂಥ ದಿನ, ಬದಲಾವಣೆಗೆ ಸಣ್ಣ ಬದಲಾವಣೆ, ಸಣ್ಣ ಪ್ರಯಾಣಗಳು ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ. ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು, ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿಗಳಲ್ಲಿ ಭಾಳ ಯಶಸ್ಸನ್ನು ಕಾಣ್ತೀರಿ. ಮೇಷರಾಶಿ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ಸಾಕ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಲವಾರು ಪ್ರಯತ್ನದ ಮೇರೆಗೆ ಮಾತ್ರ ಗೆಲುವು ಸಾಧ್ಯತೆ. ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಸಾಧ್ಯವಾದರೆ ಓಂ ಬ್ರಹ್ಮ ಬ್ರಹ್ಮಸ್ಪದಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಹಳದಿ ವಸ್ತ್ರವನ್ನು ಧಾರಣೆ ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ಸಾಯಿಬಾಬಾ ದೇವಸ್ಥಾನನೋ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳ ಮಠನೋ ಅಥವಾ ಇನ್ನು ಯಾವುದಾದ್ರೂ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ ಅಲ್ಲಿ ಹಳದಿ ಮಿಶ್ರಿತವಾಗಿರ್ತಕ್ಕಂಥ ಅಥವಾ ಹಳದಿ ಮೈಸೂರು ಪಾಕ್ ಆಗಿರ್ಬೋದು, ಬೂಂದಿ ಆಗಿರ್ಬೋದು, ಹಳದಿ ಪದಾರ್ಥಗಳನ್ನು, ಚಾಕ್ಲೇಟ್ಸ್ ಆ ಥರದ್ದು ಯಾವುದಾದ್ರೂ ಆಗಿರ್ಬೋದು ಹಂಚ್ತಕ್ಕಂಥ ಕೆಲಸ ಮಾಡಿ. ಸ್ವೀಟ್ ಇರಬೇಕು. ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಒಳ್ಳೆಯದಾಗುತ್ತೆ ಕೂಡ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ನೋಡಿ, ಮೊದಲ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭದಾಯಕವಾಗಿರ್ತಕ್ಕಂಥ ವಾತಾವರಣಗಳು ಮುಂದುವರಿತದೆ. ತದನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ನಿಮಗೆ ಆ ಲಾಭದಲ್ಲಿ ಕೊರತೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಲವಾರು ಪ್ರಯತ್ನಗಳನ್ನು ಮಾಡಿದ್ರೆ ಮಾತ್ರ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಕ್ಕಂಥದ್ದು. ಇಲ್ಲಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ತಮ್ಮ ಮಾತಿನ ಮೇಲೆ ನಿಗವನ್ನು ಹಿಡಿ. ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ. ಮೊದಲು ಸ್ವಲ್ಪ ಕಿರಿಕಿರಿಗಳು ಮಾತುಕತೆಯಲ್ಲಿ ಬಂದು ತದನಂತರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದೆ. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ವೈಮನಸ್ಸುಗಳು ಪ್ರಾರಂಭ ಆಗ್ತದೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತದೆ, ಯಾಕೆಂದರೆ ಗುರು ಕೂತಿರ್ತಕ್ಕಂಥ ಧನಸ್ಥಾನದಲ್ಲಿದ್ದಾನೆ. ಹಣಕಾಸು, ವ್ಯಾಪಾರ, ಮಕ್ಕಳಿಂದ ವಿಚಾರಗಳು ಇವೆಲ್ಲದರಲ್ಲಿ ಶುಭತ್ವ ಇರ್ತಕ್ಕಂಥ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಆದರೂ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶಿವನಿಗೆ ಚಂದನದ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವ್ರಿಗೂ ಸಹಿತ ಶುಭತ್ವ, ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನದಾಗಿ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಈ ದಿನ ಭಾಳ ವಿಶೇಷವಾಗಿ ಹಲವಾರು ನಿರ್ಧಾರಗಳನ್ನು ಕುಟುಂಬದ ಒಟ್ಟಿಗೆ, ಹಣಕಾಸಿನ ಒಟ್ಟಿಗೆ ತಗೊಳ್ತಕ್ಕಂಥ ದಿನ. ಮೊದಲ ಭಾಗದ ವಿಚಾರವಾಗಿ ತಾವು ತಮ್ಮ ಪ್ರಯತ್ನ ಅಂದರೆ ಯಾವುದೇ ನಿರ್ಧಾರಗಳನ್ನು ತಾವು ಯೋಚನೆ ಮಾಡ್ತಕ್ಕಂಥದ್ದಿರುತ್ತೆ. ಎರಡನೇ ಭಾಗ ಅಂದರೆ ಮಧ್ಯಭಾಗದಿಂದ 11 ಗಂಟೆ ಚಂದ್ರ ಚಾಲನೆ ಇದ್ದಾಗ ಮ್ಯಾಕ್ಸಿಮಮ್ ಹಣಕಾಸಿನ ವಿಚಾರ ಆಗಿರ್ಬೋದು, ಕುಟುಂಬ ವಿಚಾರದಲ್ಲಿ ತಾವು ನಿರ್ಧಾರಗಳನ್ನು ಕೈಗೊಳ್ತಕ್ಕಂಥದ್ದು, ವೈವಾಹಿಕ ಜೀವನ ಹೇಗಿರಬೇಕು, ಹೇಗೆ ನೋಡ್ಕೋಬೇಕು, ಹಣಕಾಸಿನ ವಿಚಾರದಲ್ಲಿ ಹೇಗಿರಬೇಕು, ಕುಟುಂಬವನ್ನು ಹೇಗೆ ನೋಡ್ಕೋಬೇಕು, ಮಕ್ಕಳ ವಿಚಾರದಲ್ಲಿ ಹೇಗೆ ನೋಡ್ಕೋಬೇಕು, ಇವೆಲ್ಲವೂ ಆಚುರುಚುಗಳು ಬರುತ್ತೆ. ಕೆಲಸದ ವಿಚಾರದಲ್ಲಿ ನಾನು ಹೇಗಿರಬೇಕು, ಇವೆಲ್ಲ ವಿಚಾರಗಳು ಮ್ಯಾಕ್ಸಿಮಮ್ ಬರ್ತಕ್ಕಂಥಿರುತ್ತೆ. ವ್ಯಾಪಾರದ ವಿಚಾರದಲ್ಲಿ ತಾವು ಮುಂದುವರಿಬೇಕಾಗಿರ್ತಕ್ಕಂಥ ವಿಚಾರದಲ್ಲಿ ಅಂದರೆ ಯೋಚನೆಗಳನ್ನು ಮಾಡ್ತೀರಾ. ಈ ದಿನ ಆ ಥರ ಕಾರ್ಯದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭದ ದಿನದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದು ಈ ಮಿಥುನ ರಾಶಿಯವ್ರಿಗಿರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಇಲ್ಲಿ ಮಿಥುನ ರಾಶಿಯವರು ಭಾಳ ಅತ್ಯಂತ ಸರಳವಾಗಿ ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಸಾಧ್ಯವಾದರೆ ಕಡಲೆ ಹಿಟ್ಟನ್ನು ಹಾಕಿ ಇನ್ನಷ್ಟು ಶುಭ ಆಗ್ತಕ್ಕಂಥದ್ದು ಇರ್ತದೆ ಇರುವೆಗೆ. ಮುಂದಿನ ಕೆಲಸಕ್ಕೆ ಪ್ರಾರಂಭ ಆಗಬೇಕಾ, ಕಡಲೆ ಹಿಟ್ಟು ಹಾಕಿ ಮುಂದೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಹಾಗೆ ಈ ದಿನದ ಕಟಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಬೇಕಾಗತ್ತೆ. ಕಟಕ ರಾಶಿಯವರಿಗೆ ಈ ದಿನ ಸಹಿತವಾಗಿ ಸ್ವಲ್ಪ ಹಣಕಾಸು ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತದೆ. ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿರಬೇಕು. ಮೊದಲ ವಿಚಾರದಲ್ಲಿ ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಇರ್ತಕ್ಕಂಥ ದಿನ. ಸೊ ಪ್ರಯಾಣಗಳು ಬರ್ತಕ್ಕಂಥ, ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತದೆ. ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಒತ್ತಡ ಇರ್ತಕ್ಕಂಥ ದಿನ. ಗ್ಯಾಸ್ ಸೈಟಿಸ್ ಜಾಸ್ತಿ ಆಗ್ತದೆ ಕಟಕ ರಾಶಿಯವ್ರಿಗೆ ದಿನ. ಹೊಟ್ಟೆಯ ಸಂಬಂಧವಾಗಿರ್ತಕ್ಕಂಥ ಕಾಯಿಲೆಗಳು ಬರ್ತದೆ. ಹಿರಿಯರೊಟ್ಟಿಗೆ ಕೆಲವೊಂದು ಮನಸ್ತಾಪಗಳು, ಹಿರಿಯರಿಗೆ ತಂದೆಗೋಸ್ಕರ ಖರ್ಚುಗಳಾಗ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವರಿಗೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ.
ಸಾಧ್ಯವಾದರೆ ತಾವು ಸ್ವಪ್ರಯತ್ನದ ಮೂಲಕ ಕೆಲವು ಮಧ್ಯಭಾಗದಿಂದ ಗೆಲುವನ್ನು ಸಾಧಿಸ್ತೀರಿ. ಆದರೂ ಕೂಡ ಅಫ್ಕೋರ್ಸ್ ಸ್ವಲ್ಪ ನಷ್ಟ ಇರತಕ್ಕಂಥ ದಿನ. ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ಒಲವನ್ನು ಬೆಳೆಸ್ಕೊಳ್ಳಿ. ರಾಯರ ನಾಮಸ್ಮರಣೆ ಅಥವಾ ರಾಯರ ಅಷ್ಟೋತ್ತರಗಳನ್ನು ಅಥವಾ ಗುರುವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಶುಭತ್ವ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಕೊಂಚ ಲಾಭ ಇರತಕ್ಕಂಥ ದಿನ. ತದನಂತರ ಮಾನಸಿಕವಾದಂಥ ಯೋಚನೆಗಳು ಸ್ಟಾರ್ಟ್ ಆಗುತ್ತೆ. ಲಾಭದಲ್ಲಿ ಲಾಭ, ಗುರು ಇದ್ದಾನೆ, ಲಾಭ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಅನೇಕ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಆದರೆ ಈ ದಿನ ನಿಮಗೆ ಸಿಂಹರಾಶಿಯವ್ರಿಗೆ ತಾವು ಒಂಟಿತನವನ್ನು ಮಧ್ಯಭಾಗದಿಂದ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೊಂಚ ಆ ಒಂಟಿತನ ಕಾಡ್ಬೋದು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ಬೋದು, ಲಾಭದಲ್ಲಿ ಕೊರತೆ ಆಗ್ಬೋದು, ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಮನಸ್ಥಿತಿ ಹದಗೆಡಬಹುದು, ಮಕ್ಕಳಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮಧ್ಯಭಾಗದಿಂದ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿರಿ. ವಹಿವಾಟುಗಳು ಕೊಂಚ ವ್ಯತ್ಯಾಸ ಬರ್ತಕ್ಕಂಥ ಸಾಧ್ಯತೆಗಳು ಇಲ್ಲಿ ತೋರಿಸ್ತದೆ. ಸಿಂಹರಾಶಿಯವರು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ ದಿನ, ಅಥವಾ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಖಂಡಿತ ಕನ್ಯಾ ರಾಶಿಯವರಿಗೆ ಒಳ್ಳೆಯ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆ ದಿನ, ಲಾಭವನ್ನು ಪಡಿತಕ್ಕಂಥ ದಿನ, ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಶುಭದ ದಿನ. ನಿಮ್ಮ ಹಿರಿಯರ ಸಹೋದರಗಳಿಂದ ಲಾಭ, ಸಹೋದರಿಯಿಂದ ಲಾಭ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೆಲಸದಲ್ಲಿ ಹೆಚ್ಚಿನದಾಗಿ ಪೊಟೆನ್ಷಿಯಾಲಿಟಿ ಮೇಂಟೈನ್ ಮಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದಿರುತ್ತೆ. ಎಲ್ಲ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೂ ಸಹಿತ ಈ ದಿನ ಖಂಡಿತ ಒಂದು ಶುಭದ ದಿನ. ಯಾವುದಾದ್ರೂ ಒಂದು ಸಹಾಯ ಹಸ್ತದ ಮೇರೆಗೆ ನಿಮಗೆ ಶುಭ ಆಗ್ತಕ್ಕಂಥಿರುತ್ತೆ, ಜೊತೆಗೆ ಲಾಭ ಆಗ್ತಕ್ಕಂಥಿರುತ್ತೆ. ದಶಮಾಧಿಪತಿ ದಶಮಸ್ಥಾನಕ್ಕೆ ಬರ್ತಾ ಇದ್ದಾನೆ. ಮೆಲಗಿ ಈ ದಶಮಾಧಿಪತಿ ದಶಮಸ್ಥಾನದಲ್ಲಿದ್ದಾಗ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಗೆಲ್ತಕ್ಕಂಥದ್ದು, ತಮ್ಮ ಮನಸ್ಸು ಸದೃಢತೆಯಿಂದ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಪ್ರಯಾಣದಿಂದ ಲಾಭವನ್ನು ಮಾಡ್ತೀರಿ ಅಂತ ಹೇಳುತ್ತೆ. ಮತ್ತು ಕೆಲಸಕ್ಕೋಸ್ಕರ ಕೆಲವೊಂದು ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ತುಲಾರಾಶಿಯವರಿಗೆ ಖಂಡಿತ ಈ ದಿನ ಇದೆ. ಸಹಾಯ ಹಸ್ತ ಸಿಗ್ತಕ್ಕಂಥದ್ದು, ಗುರುವಿನ ಆಶೀರ್ವಾದ ಸಿಗ್ತಕ್ಕಂಥ ದಿನ, ಒಳ್ಳೆಯದಾಗಲಿ ಕೂಡ ನಿಮಗೂ. ವೃಶ್ಚಿಕ ರಾಶಿಯವ್ರಿಗೆ ನೋಡಿ, ಸ್ವಲ್ಪ ಮಟ್ಟಿಗೆ ಪ್ರೀತಿಯ ವಿಚಾರದಲ್ಲಿ ವಿಳಂಬತೆ, ಆರೋಗ್ಯದ ವಿಚಾರದಲ್ಲಿ ವಿಳಂಬತೆ ಇರ್ತದೆ. ನಿಮಗೂ ಕೂಡ ಅನ್ನೋನಾಗಿ ಏನಾದರೂ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ, ಹೆಚ್ಚು ಖರ್ಚಿನ ಒಂದು ಪ್ರಮಾಣ ಈ ದಿನ ಜಾಸ್ತಿ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ಇರ್ಬೋದು. ಯಾರೋ ಫ್ರೆಂಡ್ ಬಂದು ದುಡ್ಡು ಕೇಳಿದ್ರು, ಕೊಟ್ಟೆ, ಸ್ವಲ್ಪ ಸಮಸ್ಯೆ ಆಯಿತು.
ಕೊನೆಯಲ್ಲಿ ಸ್ವಲ್ಪ ಭಾಗ್ಯ ಸಿಗ್ತಕ್ಕಂಥದ್ದು, ಸಮಾಧಾನದ ವಾತಾವರಣ ಸಿಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸ್ವಲ್ಪ ಗ್ಯಾಸೈಟಿಸು ಅಥವಾ ಸ್ವಲ್ಪ ಏನು ವಾಮಿಟಿಂಗ್ ಸೆಕ್ಷನ್ ಇರ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ಬರೋದ್ರಿಂದ ಸಾಧ್ಯವಾದರೆ ಈ ದಿನ ರಾಯರ ದೇವಸ್ಥಾನ ಅಥವಾ ಯಾವುದಾದ್ರೂ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಕಡಲೆ ಕಾಳನ್ನು ಆ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಕಡಕಾಳು ಉಸ್ಲಿ ಮಾಡ್ತಕ್ಕಂಥದ್ದು ನೋಡ್ಕೊಳ್ಳಿ, ಶುಭ ಆಗ್ತದೆ. ಅರಿಶಿಣದ ಕೊಂಬನ್ನು ತೆಗೆದು ಹಡೆಯಲ್ಲಿಟ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಧನುರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ದಾಂಪತ್ಯದ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಂದರೆ ಒಂದು ಮಧ್ಯಭಾಗದಿಂದ. ಆದರೆ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಜನಗಳೊಟ್ಟಿಗಿನ ಮನಸ್ತಾಪ ವಿಚಾರಗಳಾಗಿರ್ಬೋದು, ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭದ ದಿನಗಳಲ್ಲಿ ಒಂದಾಗ್ತಕ್ಕಂಥದ್ದಿರುತ್ತೆ. ಧನುರಾಶಿಯವರಿಗೆ ಹೊಸ ಸಂಬಂಧಗಳು ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಈ ದಿನ ಮನಸ್ಸು ಮಾಡ್ತಕ್ಕಂಥ ಸನ್ನಿವೇಶ ಧನುರಾಶಿಯವರಿಗೆ ಬರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ. ಆಮೇಲಿಂದ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಶಿವನಿಗೆ ಅಥವಾ ರಾಯರ ಯಾವುದಾದ್ರೂ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಅಲ್ಲಿ ಅನ್ನದಾಸೋಹವನ್ನು ನೀವು ಮಾಡ್ತಕ್ಕಂಥದ್ದು ಅತಿ ಮುಖ್ಯ ಆಗುತ್ತೆ. ಅಮಾವಾಸ್ಯೆ ಇರೋದ್ರಿಂದ ಅಭಿಷೇಕವನ್ನು ಮಾಡಿಸಿ ಅನ್ನದಾಸೋಹವನ್ನು ಮಾಡಿ ಖಂಡಿತ ಶುಭ ಆಗ್ತದೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ವಿಶೇಷತೆ, ನೀವು ನಿಮ್ಮ ಸ್ನೇಹಿತರ ಒಂದು ಸಾರಥ್ಯದಿಂದ ಅಥವಾ ನಿಮ್ಮದು ಯಾವುದೋ ಒಬ್ಬರ ಸಂಬಂಧಿಕರ ಸಹಾಯದಿಂದ ಕೆಲಸವನ್ನು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಆದರೆ ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ ಮಕರ ರಾಶಿಯವ್ರಿಗೆ. ಇದರಿಂದ ಕೆಲವೊಂದು ವಿಚಾರದಲ್ಲಿ ಅಡೆತಡೆಗಳು ಬರ್ತಕ್ಕಂಥದ್ದು ತೋರಿಸ್ತದೆ. ತಾವು ಈ ದಿನ ನಾನು ಕೆಲಸ ಬಿಟ್ಟು ವ್ಯಾಪಾರ ಮಾಡ್ತೀನಿ ಅಂತಕ್ಕಂಥ ಮನೋಭಾವತೆ ಕೂಡ ಬರ್ಬೋದು. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವೈವಾಹಿಕ ಜೀವನದಲ್ಲಿ ಮೊದಲ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ತದನಂತರ ಅದು ಪ್ಯಾಚಪ್ ಆಗ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಆರೋಗ್ಯದ ವಿಚಾರದಲ್ಲಿ ಮಕರ ರಾಶಿಯವರು ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಕೇಸ್ ಗೆಲ್ತೀನಿ ಅಂತಕ್ಕಂಥ ಮನೋಭಾವತೆ ಬಂದರೂ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಆ ಖರ್ಚುಗಳ ಪ್ರಮಾಣವನ್ನು ತಗ್ಗಿಸ್ಲಿಕ್ಕೋಸ್ಕರ ಕಡಲೆಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ಕುಂಭರಾಶಿಯವರಿಗೆ ಮಕ್ಕಳಿಂದಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ತಮ್ಮ ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಕೆಲಸದಿಂದ ಆದಿಯಾಗಿ ಆಗಿರ್ಬೋದು, ಇವತ್ತು ಶುಭತ್ವ ಇದೆ. ಕುಂಭರಾಶಿಯವರಿಗೆ ಹಣದ ವಿಚಾರದಲ್ಲಿ ಲಾಭ, ಪ್ರೀತಿಯ ವಿಚಾರದಲ್ಲಿ ಲಾಭ ಬರ್ತಕ್ಕಂಥಿರುತ್ತೆ. ಮಧ್ಯಭಾಗದಿಂದ ಕೊಂಚ ಕೋಪದಿಂದ ನಷ್ಟಗಳನ್ನು ಮಾಡ್ಕೊಳ್ತೀರಿ. ಆದರೂ ಸಹಿತ ಕುಂಭರಾಶಿಯವರಿಗೆ ಒಳ್ಳೆಯ ದಿನ. ಮಕ್ಕಳು ನಿಮಗೆ ಯಶಸ್ಸು, ಕೀರ್ತಿ, ಪ್ರತಿಷ್ಠೆ, ಲಾಭವನ್ನು ತರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸಂತಾನದ ವಿಚಾರಗಳು ನಿಮ್ಮ ಕಿವಿಗೆ ಬೀಳುತ್ತೆ.
ಈ ದಿನ. ಬಟ್ ಒಳ್ಳೆಯ ದಿನ, ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ದಿನ ಆಗ್ತಕ್ಕಂಥದ್ದಿದೆ. ಎಲ್ಲ ವರ್ಗದವರೆಗೂ ಕೂಡ ಒಂದು ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವದ ಕಾಲ. ಸಾಧ್ಯವಾದಷ್ಟು ಸಾತ್ವಿಕವಾದಂಥ ಆಲೋಚನೆಗಳನ್ನು ಮಾಡ್ಕೋಬೇಕು. ಸಾತ್ವಿಕ ಆಲೋಚನೆ ನಿಮಗೆ ಶುಭವನ್ನು ತರ್ತದೆ. ಕೊನೆಯದಾಗಿ meena rashi. ಮೀನರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಮೀನರಾಶಿಯವ್ರಿಗೆ ತಾವು ಈ ದಿನ ನೆಮ್ಮದಿಯ ವಾತಾವರಣವನ್ನು ಕಾಣ್ತಕ್ಕಂಥ ದಿನದಲ್ಲಿ ಒಂದು, ಜೊತೆಗೆ ಸ್ವಲ್ಪ ಮಟ್ಟಿಗೆ ನೀವು ಹೊಸದಾಗಿ ಏನಾದರೂ ಕಲಿಬೇಕು ಅಂತಕ್ಕಂಥ ನಿಮ್ಮ ಮನೋಭಾವತೆ ಬರ್ತದೆ. ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಉತ್ಕೃಷ್ಟತೆ, ಅಥವಾ ಎಜುಕೇಷನ್ ಆಡಳಿತ ಮಾಡ್ತಕ್ಕಂಥವ್ರ ಸ್ಕೂಲು ಮತ್ತೊಂದು ಏನೋ ಮಾಡಿಸ್ತಾ ಇರ್ತಕ್ಕಂಥವ್ರಿಗೆ ಇನ್ನೂ ಹೊಸದಾಗಿ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯತೆ ಇರ್ತಕ್ಕಂಥದ್ದಿರುತ್ತೆ. ಟೀಚಿಂಗ್ ಪ್ರೊಫೆಷನಲ್ ಇರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥಿರುತ್ತೆ. ನೆಮ್ಮದಿಯ ವಾತಾವರಣ ಮೀನರಾಶಿಯವ್ರಿಗೆ ಈ ದಿನ ಲಭ್ಯ ಆಗ್ತದೆ. ಮನಸ್ಸು ಒಳ್ಳೆಯದಿರ್ತಕ್ಕಂಥದ್ದಿರುತ್ತೆ. ಸ್ವಾಭಾವಿಕವಾಗಿರ್ತಕ್ಕಂಥ ನಡೆನುಡಿಗಳಿರ್ತಕ್ಕಂಥ ದಿನ. ಎಲ್ಲ ವಿಚಾರದಲ್ಲೂ ಒಂದಷ್ಟು ಶುಭ, ಹಣಕಾಸಿನ ವಿಚಾರದಲ್ಲೂ ಚೆನ್ನಾಗಿರ್ತಕ್ಕಂಥ ದಿನ, ಒಳ್ಳೆಯದಾಗಲಿ ಕೂಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ವಿಚಾರವಾಗಿ ನಾವು ಹೇಳ್ತಾ ಇದ್ವಿ ಏನು ಭಾಳ ವಿಶೇಷತೆ, ಗುರುವಿನ ಬಲ ಜಾಸ್ತಿ ಆಗಬೇಕು. ನಮಗೆ ಗುರು 2, 5, 7 ಅಂದರೆ 2, 5, 11ರ ಸ್ಥಾನಗಳಲ್ಲಿ, 9ರ ಸ್ಥಾನಗಳಲ್ಲಿ ಇದ್ದಾಗ ಗುರುವಿನ ಬಲ ಅಂತ ನೋಡ್ತಿದ್ವಿ. ಅಫ್ಕೋರ್ಸ್ 2ರ ಸ್ಥಾನದಲ್ಲಿದ್ದಾಗ, ಲಗ್ನದಲ್ಲಿದ್ದಾಗಲೂ ಗುರುವಿನ ಬಲ ಇರ್ತಕ್ಕಂಥದ್ದು ಇರುತ್ತೆ. ಸಪ್ತಮ ಸ್ಥಾನದಲ್ಲಿದ್ದಾಗ ಒಂದಷ್ಟು ಬಲ, ದಶಮ ಸ್ಥಾನದಲ್ಲಿದ್ದಾಗಲೂ ಬಲ, ಏಕಾದಶ ಭಾವದಲ್ಲಿದ್ದಾಗಲೂ ದಶಮ ಸ್ಥಾನದಲ್ಲಿದ್ದು ಒಂದು ರೀತಿಯಾಗಿ ಬಲದ ಜಾಸ್ತಿ. ಯಾವಾಗ ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾಗ ಸ್ವಲ್ಪ ಬಲದ ಕೊರತೆ ಆಗ್ತಕ್ಕಂಥದ್ದು ಇರ್ತದೆ. ತೃತೀಯ ಭಾವದಲ್ಲೂ ಗುರುವಿನ ಬಲ ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ. ನಮ್ಮ ಜಾತಕದಲ್ಲಿ ಗುರು ವಕ್ರನಾಗಿದ್ದಾನೆ, ಅಲ್ಲೂ ಗುರುವಿನ ಬಲ ಇಲ್ಲ, ಸುಕೃತ ಕರ್ಮ ಅಂತ ಕರೆದ್ವಿ. ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ ಪ್ರತಿ ದಿವಸ ಯಾರಿಗೆ ಗುರುವಿನ ಬಲವಿಲ್ಲವೋ, ಗುರು ಬಲವಿದ್ದು ಗುರು ವಕ್ರನಾಗಿದ್ದರೂ ಸಹಿತ ಈ ಮಂತ್ರ ಭಾಳ ವಿಶೇಷವಾಗಿ ಕೆಲಸ ಮಾಡುತ್ತೆ. ಓಂ ಬ್ರಹ್ಮಪುತ್ರಾಯ ಧೀಮಹಿ ದೇವ ಪೂಜ್ಯಾಯ ಧೀಮಹಿ. ತಪ್ಪಾಯಿತು. ಓಂ ಬ್ರಹ್ಮಪುತ್ರಾಯ ವಿದ್ಮಹೇ ದೇವಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಭಾಳ ಅತ್ಯಂತ ಸರಳ ಮಂತ್ರ ನೋಡಿ. ಓಂ ಬ್ರಹ್ಮಪುತ್ರಾಯ ವಿದ್ಮಹೇ ದೇವಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಪ್ರತಿದಿನ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ಯಾರಿಗೆ ಗುರುವಿನ ಸಮಸ್ಯೆ ಅಂದರೆ ಗುರುವಿನ ಬಲ ಇಲ್ಲ, ಗುರು ವಕ್ರನಾಗಿದ್ದಾನೆ, ಈ ಮಂತ್ರವನ್ನು 108, 21 ಯಥಾಶಕ್ತಿಯಾಗಿ ಅನುಸಾರವಾಗಿ ಮಾಡ್ಕೊಳ್ತಾ ಹೋದರೆ ಗುರುವಿನ ಬಲಪ್ರಾಪ್ತಿಯಾಗ್ತದೆ. ನಿಧಾನಕ್ಕೆ ಗುರುವಿನ ಅನುಗ್ರಹ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.